ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಮಾಂಧಾತನು ಲವಣಾಸುರನಿಂದ ಮಡಿದದ್ದು ಎಂಬ ಅರವತ್ತ ಏಳನೆಯ ಅಧ್ಯಾಯಕ್ಕೆ ಸ್ವಾಗತ. ಮಾರನೆಯ ದಿನ ಉದಯ ಕಾಲದಲ್ಲೇ ಶತ್ರುಘ್ನನು ಭೃಗುಕುಮಾರನಾದ ಚ್ಯವನನಿಗೆ ನಮಸ್ಕಾರವನ್ನು ಮಾಡಿ, ಋಷೀಶ್ವರ, ಲವಣಾಸುರನ ಬಲವೆಂತಹುದು, ಆತನ ಶೂಲದ ಬಲವೆಂತಹುದು, ಅದರಿಂದ ಪೂರ್ವದಲ್ಲಿ ಯಾರು ಯಾರು ಹತರಾದರು, ಆತನೊಡನೆ ದ್ವಂದ್ವ ಯುದ್ಧವನ್ನು ಮಾಡಿದವರಾರು ಎಂದು ಕೇಳಿದನು. ಚ್ಯವನ ಋಷಿಯು ಶತ್ರುಘ್ನನನ್ನು ಕುರಿತು, ಶತ್ರುಘ್ನ, ಆತನ ಕೃತ್ಯಗಳು ಅಸಂಖ್ಯಾತ, ಒಂದು ವೃತ್ತಾಂತವನ್ನು ಕೇಳು. ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ಯುವನಾಶ್ವನ ಕುಮಾರನಾದ ಮಾಂಧಾತನೆಂಬ ಚಕ್ರವರ್ತಿಯು ಮೂರು ಲೋಕದಲ್ಲಿಯೂ ಪ್ರಸಿದ್ಧ ಪರಾಕ್ರಮಶಾಲಿಯಾಗಿದ್ದನು. ಆತನು ಸಮಸ್ತ ಭೂಮಿಯನ್ನು ತನ್ನ ಅಧೀನ ಮಾಡಿಕೊಂಡು ಸುರಲೋಕವನ್ನು ಜಯಿಸಬೇಕೆಂದು ಯತ್ನವನ್ನು ಮಾಡಿದನು. ಅದರಿಂದ ಸಮಸ್ತ ದೇವತೆಗಳಿಗೂ ದೇವೇಂದ್ರನಿಗೂ ಭಯವುಂಟಾಯಿತು. ಆತನು ದೇವತೆಗಳನ್ನು ನಿಗ್ರಹಿಸಿ ದೇವೇಂದ್ರನ ಅರ್ಧಾಸನದಲ್ಲಿದ್ದುಕೊಂಡು ಆತನ ಅರ್ಧ ರಾಜ್ಯವನ್ನು ವಹಿಸಿ ಸಕಲ ದೇವತೆಗಳಿಂದಲೂ ಸೇವ್ಯಮಾನನಾಗಬೇಕೆಂದು ಪ್ರತಿಜ್ಞೆಯನ್ನು ಮಾಡಿಕೊಂಡನು. ಈ ಅಭಿಪ್ರಾಯವನ್ನು ತಿಳಿದು ದೇವೇಂದ್ರನು ಆತನನ್ನು ಉಪಾಯದಿಂದ ಪರಿಹರಿಸಬೇಕೆಂದೆಣಿಸಿ ಆತನನ್ನು ಕುರಿತು, ಎಲೈ ಮಾಂಧಾತ, ನೀನು ಭೂಲೋಕಕ್ಕೆ ದೊರೆಯಾಗಿ ಸಮಸ್ತ ಭೂಮಿಯನ್ನು ವಶ ಮಾಡಿಕೊಂಡು ರಾಜ್ಯಭಾರವನ್ನು ಮಾಡುತ್ತಿರುವೆಯಾ? ನಿನಗೆ ಎದುರಾಗತಕ್ಕ ದೊರೆಯು ಒಬ್ಬನೂ ಇಲ್ಲವೇ? ನಿನ್ನ ರಾಜ್ಯದಲ್ಲಿ ನಿನಗೆದುರಾಗುವವನಿರುವಾಗ ನೀನು ದೇವಲೋಕವನ್ನು ಜಯಿಸಬೇಕೆಂದು ಎಣಿಸುತ್ತೀಯೇ? ಆತನು ನಿನಗೆ ಅಶಕ್ಯನಾದ ಕಾರಣ ಆತನನ್ನು ನಿಗ್ರಹಿಸದಿರುವೆಯೋ? ಮಧುವನದಲ್ಲಿ ಮಧುವೆಂಬ ರಾಕ್ಷಸನ ಕುಮಾರನಾದ ಲವಣಾಸುರನು ನಿನ್ನ ಆಜ್ಞೆಗೆ ಒಳಗಾಗದಿದ್ದಾನೆ, ಆತನನ್ನು ಏಕೆ ಜಯಿಸದಿರುವೆ ಎಂದು ಕೇಳಿದನು. ದೇವೇಂದ್ರನು ನುಡಿದ ಮಾತನ್ನು ಕೇಳಿ ಮಾಂಧಾತನು ಲಜ್ಜಿತನಾಗಿ ತಲೆ ಬಗ್ಗಿಸಿಕೊಂಡು ಉತ್ತರವನ್ನು ಹೇಳಲಾರದೆ ಆತನ ಒಪ್ಪಿಗೆಯನ್ನು ಪಡೆದು ಭೂಲೋಕಕ್ಕೆ ಬಂದು ಚತುರಂಗ ಬಲ ಸಮೇತನಾಗಿ ಮಧುವನವನ್ನು ಕುರಿತು ತೆರಳಿ ಲವಣಾಸುರನ ಬಳಿಗೆ ಯುದ್ಧಾರ್ಥವಾಗಿ ಒಬ್ಬ ದೂತನನ್ನು ಕಳುಹಿಸಿದನು. ಆ ದೂತನು ಆ ರಾಕ್ಷಸನ ಬಳಿಗೆ ಹೋಗಿ ಕಠಿಣವಾದ ಮಾತನ್ನು ನುಡಿಯಲು ಆತನು ಅವನನ್ನು ಭಕ್ಷಿಸಿದನು. ಆ ದೂತನು ಹಿಂತಿರುಗಿ ಬಾರದೆ ಬಹುಕಾಲವಾಗಲು ಮಾಂಧಾತನು ಕೋಪಾಯುಕ್ತನಾಗಿ ಲವಣಾಸುರನ ಪಟ್ಟಣಕ್ಕೆ ಹೋಗಿ ಬಾಣ ವರ್ಷಗಳಿಂದ ಅವನನ್ನು ಬೆದರಿಸಿದನು. ಲವಣಾಸುರನು ನಗುತ್ತಾ ಶೂಲವನ್ನು ತೆಗೆದುಕೊಂಡು ಚತುರಂಗ ಬಲ ಸಮೇತನಾಗಿದ್ದ ಮಾಂಧಾತನನ್ನು ನೋಡಿ ಶೂಲ ಪ್ರಯೋಗವನ್ನು ಮಾಡಲು ಅದು ರಥ, ಗಜ, ತುರಗ, ಪದಾತಿ ಸಹಿತವಾಗಿ ಮಾಂಧಾತ ರಾಜನನ್ನು ಭಸ್ಮ ಮಾಡಿ ತಿರುಗಿ ಲವಣಾಸುರನ ಕೈಯನ್ನು ಸೇರಿತು. ಶತ್ರುಘ್ನ, ಆ ಶೂಲದ ಬಲವು ಅಪ್ರಮೇಯ, ಅದು ವಿಚಿತ್ರ ಶಕ್ತಿಯುಳ್ಳದ್ದು. ನೀನು ರಘುನಾಥನ ಕಟಾಕ್ಷದಿಂದ ನಾಳೆ ಪ್ರಾತಃ ಕಾಲದಲ್ಲಿ ಲವಣಾಸುರನನ್ನು ವಧಿಸುವೆ, ಸಂದೇಹವಿಲ್ಲ. ಆತನು ಶೂಲವನ್ನು ಧರಿಸದಿರುವಾಗ ವಧೆಗೆ ಯತ್ನವನ್ನು ಮಾಡು. ಆ ಸಮಯದಲ್ಲಿ ಆತನು ನಿನ್ನಿಂದ ವಧ್ಯನಾಗುವನು. ಇದು ಮೂರು ಲೋಕಕ್ಕೂ ಕ್ಷೇಮವನ್ನು ಉಂಟು ಮಾಡುವ ಕಾರ್ಯ. ನೀನು ನಿಶ್ಚಯವಾಗಿ ಆತನನ್ನು ಜಯಿಸುವೆ ಎಂದು ನುಡಿದು ಆಶೀರ್ವಾದ ಮಾಡಿ ಕಳುಹಿಸಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.